ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಲೈನಿಂಗ್ ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಜನ ನನಗೆ ಮೆಸೇಜ್ ಮಾಡ್ತಾ ಇರ್ತಾರೆ ಫೇಸ್ಬುಕ್ ಅಲ್ಲಿ ಹಾಗೆ ಯೂಟ್ಯೂಬ್ ಅಲ್ಲಿ. ಅವರೆಲ್ಲರಿಗೂ ಕೂಡ ಕೆಲವೊಂದು ಪಾರ್ಟ್ ಅನ್ನ ಕಟ್ ಮಾಡುವಾಗ ಅವರಿಗೆ ಆನ್ಸರ್ ಸಿಗುತ್ತೆ ಅನ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋನ ಎಂಡ್ ವರ್ಗು ನೋಡಿ, ನಿಮ್ ಕ್ವಶನ್ ಕೂಡ ಇದರಲ್ಲಿ ಇರ್ಬೋದು. ಸ್ನೇಹಿತರೆ, ಮೊದಲಿಗೆ ನಾನು ನೋಡಿದ್ದು ಮೇನ್ ಫ್ಯಾಬ್ರಿಕ್ ಸೀರೆದು. ನಾವು ಇವಾಗ ಮೊದಲಿಗೆ ಬಂದು ಲೈನಿಂಗ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಲೈನಿಂಗ್ ಅನ್ನ ಕಟ್ ಮಾಡ್ಕೊಳ್ಳಿಕ್ಕೆ ನಾನು ಆಲ್ರೆಡಿ ಇಲ್ಲಿ ಹಾಕೊಂಡಿದ್ದೀನಿ. ಇದನ್ನು ನೀಟಾಗಿ ಐರನ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ನಿಮ್ಗೆ ಈ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೋಬೇಕು. ನಮ್ಗೆ ಅದು ಮೇನ್ ಫ್ಯಾಬ್ರಿಕ್ ಆಯ್ತು, ಇದು ಅಳತೆ ಬ್ಲೌಸ್, ಅಳತೆ ಬ್ಲೌಸ್ ಹಾಗೆ ಲೈನಿಂಗ್. ನೋಡಿ, ಇವು ಮೂರು ನಮಗೆ ಕಂಪಲ್ಸರಿ ಇರಬೇಕು. ನಾವು ಈ ಅಳತೆ ಬ್ಲೌಸ್ ಪ್ರಕಾರ ನಾವು ಇವತ್ತು ಬ್ಲೌಸ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ಯಾವುದೇ ರೆಡಿ ಚಾರ್ಟ್ ಆಗ್ಲಿ ಏನಾಗ್ಲಿ ನೀವು ಯೂಸ್ ಅನ್ನ ಮಾಡ್ಕೋಬೇಡಿ. ಯಾಕಂದ್ರೆ ಇದು ನೋಡಿ ಪ್ಯೂರ್ ಆಗಿ ಅಳತೆ ಬ್ಲೌಸ್ ಅಲ್ಲಿ ಹೆಂಗಿದೆಯೋ ಆಸ್ it is ನಾವು ಆ ರೀತಿ ನಾವು ಕಟ್ ಮಾಡೋದು ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಮೊದಲಿಗೆ ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ. ಲೈನಿಂಗ್ ಬಂದು ನೋಡಿ ಎಂಬತ್ತು ಸೆಂಟಿಮೀಟರ್ ಇದೆ. ನಿಮ್ಗೆ ಪನ್ನ ಏನಾದ್ರೂ ಕಡಿಮೆ ಇದ್ರೆ ಒಂದು ಮೀಟರ್ ಬೇಕಾಗುತ್ತೆ ಈ ಮೆಜರ್ಮೆಂಟ್ಗೆ. ಇದು ಪನ್ನ ಡಬಲ್ ಪನ್ನ ಇರೋದ್ರಿಂದ ಇದು ಎಂಬತ್ತು ಸೆಂಟಿಮೀಟರ್ ಸಾಕಾಗುತ್ತೆ. ಹಾಗಾಗಿ ಎಂಬತ್ತು ಸೆಂಟಿಮೀಟರ್ ಬಟ್ಟೆಯಲ್ಲಿ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕಾಣ್ತಾ ಇದೆ ಎಂಬತ್ತೆರಡು ಸೆಂಟಿಮೀಟರ್ ಇದೆ. ಹಾಗೆ ಇವಾಗ ಇದು ಮೆಜರ್ಮೆಂಟ್ ಬ್ಲೌಸ್. ನಾವು ಮೊದಲಿಗೆ ಮೆಜರ್ಮೆಂಟ್ ಅನ್ನ ತಗೋಬೇಕು. ನಮಗೆ ಬ್ಯಾಕ್ ಪಾರ್ಟ್ ಅಲ್ಲಿ ನೋಡಿ ಲೆಂತ್, ಚೆಸ್ಟ್, ವೇಸ್ಟ್ ಇವು ಮೂರು ನಮಗೆ ಕಂಪಲ್ಸರಿ ಬೇಕಾಗುತ್ತೆ ಅಳತೆ ಬ್ಲೌಸ್ ಕೊಟ್ಟಾಗ. ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತಾರು ಇದೆ, ಅಂದ್ರೆ ಹದಿನೆಂಟು ಇಂಚ್ ಇದೆ. ಒಂದ್ ಸೈಡ್ ಬಂದು ಮೂವತ್ತಾರು ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ಇಲ್ಲಿ ಬರ್ಕೊಳ್ಳೋಣ. ಹಾಗೆ ಲೆಂತ್ ಎಷ್ಟಿದೆ, ಲೆಂತ್ ಅನ್ನ ನೋಡ್ಕೋಬೇಕು. ನೋಡಿ, ಇದನ್ನು ಕೂಡ ಬ್ಯಾಕ್ ಸೈಡ್ ನೋಡ್ಕೋಬೇಕು. ರೆಡಿ ಎಷ್ಟಿದೆ ಅಂದ್ರೆ ಹದಿಮೂರುವರೆ ರೆಡಿ ಇದೆ. ಲೆಂತ್ ಬಂದು ಹದಿಮೂರುವರೆ ರೆಡಿ ಇದೆ. ನೀವು ಯಾವುದೇ ಅಳತೆ ಬ್ಲೌಸ್ ಆಗ್ಲಿ ಈ ರೀತಿ ನೀವು ಮೆಜರ್ಮೆಂಟ್ ಅನ್ನ ತಗೋಬೇಕು. ಹಾಗೆ ಕೆಳಗಡೆ ಸೊಂಟದ ಅಳತೆ ನೋಡಿ, ಸೊಂಟದ ಅಳತೆ ಕೂಡ ನಾವೇನು ಈ ಉಕ್ಸ್ಮನಿ ಮಾಡಿರ್ತೀವಲ್ಲ ಅದನ್ನ ಲೆಸ್ ಮಾಡಿ ಮೆಜರ್ಮೆಂಟ್ ತಗೋಬೇಕು. ಹದಿನಾಲ್ಕೂವರೆ ಇದೆ, ಹದಿನಾಲ್ಕೂವರೆ ಅಂದ್ರೆ ಅಲ್ಲಿಗೆ ಇಪ್ಪತ್ತೊಂಬತ್ತಾಗುತ್ತೆ. ನೋಡಿ, ಇಪ್ಪತ್ತೊಂಬತ್ತು ಸೊಂಟದ ಅಳತೆ ಇದೆ. ಹಾಗೆ ಶೋಲ್ಡರ್ ಸಹಿತ ನೋಡ್ಕೋಬಹುದು. ನೋಡಿ, ನನಗೆ ಹಿಂದಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ನೀವು ರೆಡಿ ಶೋಲ್ಡರ್ ಅಂತ ಹೇಳಿದ್ರೆ, ರೆಡಿ ಶೋಲ್ಡರ್ ಅಂದ್ರೆ ನಾನು ಇಲ್ಲಿ ಮಾರ್ಜಿನ್ ಸೇರಿಸಿ ಒಳಗಡೆ ತಗೊಂಡಿದ್ದೀನಿ. ಮೇಲ್ಗಡೆ ತಗಂದ್ರೆ ಇಲ್ಲಿ ರೆಡಿ ಗೊತ್ತ, ರೆಡಿ ಮಾತ್ರ ತಗೊಂತೀನಿ, ಇದಕ್ಕೆ ಎಕ್ಸ್ಟ್ರಾ ಸೇರ್ಸ್ಕೊಂತೀನಿ. ಬಟ್ ಒಳಗಡೆ ನಾನು ಮೆಜರ್ಮೆಂಟ್ ತಗೊಳೋದ್ರಿಂದ ನೋಡಿ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ತಗೊಂಡಿದ್ದೀನಿ. ಇದು ಬಂದು ಮೂರು ಇಂಚು ರೆಡಿ ಇದೆ, ಕಾಲ್ ಇಂಚು ಎಕ್ಸ್ಟ್ರಾ ಇಡ್ಬೇಕು ಇಲ್ಲಿ. ಓಕೆ, ಇಲ್ಲಿ ಎಕ್ಸ್ಟ್ರಾ ಕಾಲ್ ಇಂಚು ಬೇಕು ನಮ್ಗೆ. ಹಾಗಾಗಿ ಮೂರು ಪ್ಲಸ್ ಕಾಲ್ ಇಂಚು, ಮೂರು ಕಾಲ್ ಇಂಚು ನಮಗೆ ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ಹಾಗೆ ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚ್ ಇಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ನೆಕ್ ವಿಡ್ತು ಎರಡು ಕಾಲು ಇಂಚು, ಹಾಗೆ ಇದು ಶೋಲ್ಡ್ರು ಮೂರು ಕಾಲು ಇಂಚು, ಚೆಸ್ಟು, ಹಾಗೆ ಲೆಂತ್, ವೇಸ್ಟ್, ಇವು ಅಷ್ಟನ್ನು ನಾವು ಮೆಜರ್ಮೆಂಟ್ ಬೇಕಾಗುತ್ತೆ ಮೇನ್ ನಮಗೆ ಇಷ್ಟೆಲ್ಲ ಮಾಡ್ಕೊಳ್ಳಿಕ್ಕೆ ಇಷ್ಟ ಮೆಜರ್ಮೆಂಟ್ ತಗೊಂಡಿಟ್ಕೋಬೇಕು. ಇವಾಗ ತುಂಬಾ ಈಸಿಯಾಗಿ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೋಬಹುದು. ನೋಡಿ, ಕೆಳಗಡೆಗೆ ಹಾಫ್ ಇಂಚ್ ಒಂದು ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ಲೈನಿಂಗ್ ಬ್ಲೌಸ್ ಆದ್ರೆ ಹಾಫ್ ಇಂಚ್ ಮಾತ್ರ ಮಾರ್ಕ್ ಮಾಡ್ಕೋಬೇಕು. ಇವಾಗ ಟೋಟಲ್ ಲೆಂತ್ ಎಷ್ಟಿದೆ ನೋಡಿ, ಇದಕ್ಕೆ ಟೋಟಲ್ ಲೆಂತ್ ಹದಿಮೂರುವರೆ ಇದೆ. ಹದಿಮೂರುವರೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿ ಹದಿನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಜಿನ್ ಸಹಿತ ತಗೊಂಡಿದ್ದೀನಿ ಇದರಲ್ಲಿ ಹದಿನಾಲ್ಕು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಓಕೆ, ಇವಾಗ ನಾನು ಹೇಳಿದೆ ನಿಮಗೆ ಎರಡು ಕಾಲು ಇಂಚು ನೆಕ್ ಬಿಡ್ತಾ ಇಡ್ತಾ ಇದ್ದೀನಿ. ಈ ಬ್ಲೌಸ್ಗೆ ಹತ್ತು ಇಂಚು ನಾನು ನೆಕ್ ಡೀಪ್ ಅನ್ನ ಇಡ್ತಾ ಇದ್ದೀನಿ. ಬ್ಯಾಕ್ ನೆಕ್ ಡೀಪ್ ಬಂದು ಹತ್ತು ಇಂಚು ಇಡ್ತಾ ಇದ್ದೀನಿ. ಹಾಗೆ ಕೆಳಗಡೆ ನೆಕ್ ವಿಡ್ತ್ ಬಂದು ಇಲ್ಲಿ ಮೂರು ಕಾಲು ಇಂಚು ಇಡ್ತೀನಿ. ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಆಪ್ಷನಲ್ಲು, ಬೇಕಾದ್ರೆ ನೀವು ಹೆಂಗ್ ಬೇಕಾದ್ರೂ ಮಾರ್ಕ್ ಅನ್ನ ಮಾಡ್ಕೋಬಹುದು. ನೋಡಿ, ನಿಮ್ಗೆ ನಿಮ್ಗೆ ಯಾವ ತರ ನೆಕ್ ವಿಡ್ತ್ ಇಷ್ಟ ಆ ಆ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಫ್ ಇಂಚು ಶೋಲ್ಡರ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ನಾವು ಶೋಲ್ಡರ್ ಎಷ್ಟಿದೆ, ಮೂರು ಕಾಲು ಇಂಚು ನಮಗೆ ರೆಡಿ ಬೇಕು. ರೆಡಿ ಅಲ್ಲ, ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಹೇಳ್ತಾ ಇದ್ದೀನಿ ನಾನು, ಮೂರು ಕಾಲು ಇಂಚು ಇಟ್ಕೋಬೇಕು. ನೋಡಿ, ಟೋಟಲ್ ಬಂದು ಅಲ್ಲಿಗೆ ನಮಗೆ ಶೋಲ್ಡರ್ ಬಂದು ಎಷ್ಟಾಯ್ತು, ಐದೂವರೆ ಇಂಚು ಆಯ್ತು. ಕೆಳಗಡೆ ಕೂಡ ಐದೂವರೆ ಇಂಚು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದು, ಅದಕ್ಕಿಂತ ಮುಂಚೆ ನಾವು ಕೆಳಗಡೆ ಸೊಂಟದ ಅಳತೆ ಮಾರ್ಕ್ ಮಾಡ್ಕೊಳ್ಳೋಣ. ಇಪ್ಪತ್ತೊಂಬತ್ತಿದೆ, ಇದನ್ನ ನಾಲ್ಕು ಭಾಗ ಮಾಡ್ಕೋಬೇಕು ನಾವು. ಅಲ್ಲಿಗೆ ನಮಗೆ ಏಳುವರೆ ಏಳು ಕಾಲ್ ಆಗುತ್ತೆ ನೋಡಿ. ಏಳು ಕಾಲು ಇಂಚು ಪ್ಲಸ್ ಒಂದ್ ಇಂಚು ಡಾಟಿಗೋಸ್ಕರ ಬಿಡಬೇಕು. ಹಾಗೆ ಮಾರ್ಜಿನ್ ಬಂದು ಒಂದು ಮುಕ್ಕಾಲು ಇಂಚು, ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಕೂಡ ಅಷ್ಟೇ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಮೂವತ್ತಾರು ಇದೆ. ಒಂಬತ್ತೆರಡು ಹದಿನೆಂಟು ಮೂವತ್ತಾರು, ಮೂವತ್ತಾರು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಒಂಬತ್ತು ಇಂಚು ಬರುತ್ತೆ ನೋಡಿ. ಒಂಬತ್ತು ಪ್ಲಸ್ ಒಂದು ಮುಕ್ಕಾಲು ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಮಾರ್ಜಿನ್ ಅನ್ನ ನಿಮ್ ಚಾಯ್ಸು ಎಷ್ಟಾದ್ರೂ ಇಟ್ಕೋಬಹುದು.
ಹಾಗೆ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ, ನಾವು ಆರ್ಮೋಲ್ ಬೇಕಾದ್ರೆ ಇಲ್ಲಿ ಈ ರೌಂಡ್ ಶೇಪ್ ಅನ್ನ ನೋಡಿ ಬೇಕಾದ್ರೂ ನಾವು ಮಾರ್ಕ್ ಅನ್ನ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಕೆಳಗಡೆಯಿಂದ ಕೂಡ ನಾವು ರೆಡಿ ಏನ್ ಬ್ಲೌಸ್ ಇದೆ ಆದ್ರೆ ಅದನ್ನಿಟ್ಟು ಕೂಡ ನಾವು ಮಾರ್ಕ್ ಮಾಡ್ಕೋಬಹುದು. ನನ್ನ ಪ್ರಕಾರ ಕರೆಕ್ಟ್ ಆಗಿ ಈ ರೀತಿ ಇಟ್ಟು ನೀವು ಮಾರ್ಕ್ ಮಾಡ್ಕೊಳ್ಳೋದು ಬೆಟರ್. ಹಂಡ್ರೆಡ್ ಪರ್ಸೆಂಟ್ ಇದು ಅಕ್ಯುರೆನ್ಸಿ ಆಗಿ ಬರುತ್ತೆ. ನೋಡಿ, ಈ ರೀತಿ ಕೆಳಗಡೆಯಿಂದ ನಾನು ಇಟ್ಕೊಂತ ಇದ್ದೀನಿ, ಇಲ್ಲಿ ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮಾರ್ಜಿನ್ ಸೇರಿಸಿ. ನಾವು ಒಂದ್ಸರಿ ಇಲ್ಲಿಗೆ ಒಂದು ಲೈನ್ ಹಾಕೊಂಡು ಚೆಕ್ ಮಾಡ್ಕೊಳೋಣ ಎಷ್ಟು ಬರುತ್ತೆ ಆರ್ಮೋಲ್ ಅಂತೇಳಿ. ಹಾಗೆ ಈ ಕಾರ್ನರ್ ಸೈಡ್ ಅಲ್ಲಿ ಒಂದು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳೋಣ. ತುಂಬಾ ಜನಕ್ಕೆ ಆರ್ಮೋಲು ಯಾವ ರೀತಿ ಹಿಡ್ಕೊಂಡ್ರಿ ಅನ್ನೋದು ಡೌಟ್ ಬರ್ಬೋದು, ಬಟ್ ಇವಾಗ ನಾನು ಹಿಡ್ಕೊಂಡು ತೋರಿಸಿದ್ದೀನಿ ನಾನು ನಿಮ್ಗೆ ಕರೆಕ್ಟಾಗಿ ಬರುತ್ತಲ್ಲ ಅಂತ ಒಂದ್ಸರಿ ಚೆಕ್ ಮಾಡೋಣ. ನೋಡಿ, ಇಲ್ಲಿ ರೆಡಿ ಬ್ಲೌಸ್ ಇದೆ ನಿಮ್ಗೆ. ನೋಡಿ, ಈ ರೀತಿ ಇಟ್ಟರೆ ಕೂಡ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ ಎಷ್ಟು ಎಷ್ಟು ಇಟ್ಟಿದೀವಿ ನಾವು ಏನು ಅನ್ನೋದು ಕೂಡ ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಆಸ್ it is ನಾವು ಇಟ್ಟರು ಕೂಡ ನಿಮ್ಗೆ ಇಲ್ಲೇ ಕರೆಕ್ಟ್ ಆಗಿ ತೋರಿಸುತ್ತೆ ನೆಕ್ ವಿಡ್ತು. ಹಾಗೆ ನೋಡಿ, ಇಲ್ಲಿ ಬ್ಯಾಕ್ ನೆಕ್ ಕೂಡ ಲೆಂತ್ ಕೂಡ ಕರೆಕ್ಟ್ ಆಗಿ ಬರುತ್ತೆ. ಹಾಗೆ ಎಲ್ಲ ಲೆಂತ್ ಕೂಡ ನೋಡಿ, ಬ್ಲೌಸ್ ನ ಲೆಂತ್ ಕೂಡ ನಮಗೆ ಕರೆಕ್ಟ್ ಆಗಿ ತೋರಿಸುತ್ತೆ. ಇವಾಗ ನಾವು ಕಟ್ ಮಾಡಿರೋ ರೀತಿ ಸರಿಯಾಗಿದೆ ಅಂತ ಅರ್ಥ. ನೋಡಿ, ಹಾಗೆ ಇವೆರಡು ಸೆಂಟರ್ಗೆ ಒಂದು ಡಾಟ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಇವಾಗ ಬಂದು ನೋಡಿ ಸ್ನೇಹಿತರೆ, ಏನಾದ್ರು ಡೌಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಾವಿವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ನಾನು ಓಪನ್ ಸೈಡ್ ಅನ್ನ ನನ್ನ ಕಡೆ ಹಾಕೊಂಡಿದ್ದೀನಿ. ನೋಡಿ, ಎರಡು ಪೀಸ್ ಇದೆ ಇಲ್ಲಿ. ಅಂಚು ಪೀಸ್ ಏನಿದೆ ಇದು ಡಬಲ್ ಪನ್ನ ಆದ್ರೆ ಈ ರೀತಿ ಬರುತ್ತೆ, ಸಿಂಗಲ್ ಪನ್ನ ಆದ್ರೆ ಈ ರೀತಿ ಬರಲ್ಲ. ನೋಡಿ, ನೀವು ಯಾವ ರೀತಿ ಲೈನಿಂಗ್ ಅನ್ನ ತಗೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಡಬಲ್ ಪನ್ನ ಬಟ್ಟೆ. ಇಲ್ಲಿ ನಾವು ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೋಬೇಕು. ಹಾಫ್ ಇಂಚು ನಮ್ಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ನೋಡಿ, ಹುಕ್ ಪಟ್ಟಿಗೆ ಹುಕ್ ಪಟ್ಟಿ ಏನ್ ರೆಡಿ ಮಾಡ್ತೀವಿ ನಾವು ಹಾಫ್ ಇಂಚ್ ಮಾರ್ಜಿನ್ ಬೇಕು. ಹಾಗಾಗಿ ಒಂದು ಲೈನ್ ಹಾಕೊಂಡಿದ್ದೀನಿ. ಹಾಗೆ ಇದನ್ನ ಆಸ್ it is ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ನೆಕ್ ವಿಡ್ತಿ ಕೂಡ ಒಂದು ಲೈನ್ ಹಾಕ್ಯಂತ ಇದ್ದೀನಿ. ಶೋಲ್ಡ್ರು ನೋಡಿ, ಇಲ್ಲಿ ಚೆಸ್ಟ್ ಕರೆಕ್ಟಾಗಿ as it is back side ಎಷ್ಟಿದೆ ಇಲ್ಲಿ ಕೂಡ ಅಷ್ಟೇ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡು ಅದನ್ನ ರಿಮೂವ್ ಮಾಡೋಣ. ಇದಕ್ಕೆ ನಾವು ಕ್ಲೀನ್ ಆಗಿ ಗೊತ್ತಾಗ ಲೈನ್ ಹಾಕೋಬೇಕು.
ಹಾಗೆ ನೋಡಿ, ಈ ಕಾರ್ನರ್ ಇಂದ ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಇದು ಫ್ರಂಟ್ ಆರ್ಮೋಲ್ ಶೇಪ್, ಹಾಗೆ ಇದು ಬ್ಯಾಕ್ ಆರ್ಮೋಲ್ ಶೇಪ್. ಓಕೆ, ಎರಡು ಕಾಣ್ತಾ ಇದೆ ನಿಮ್ಗೆ. ಬ್ಯಾಕ್ ಅಲ್ಲಿ ಬ್ಯಾಕ್ ಶೇಪ್ ಅನ್ನ ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಅಳತೆ ಬ್ಲೌಸ್ ನಮ್ಗೆ ಮೇನ್ ಆಗಿ ಬೇಕೇ ಬೇಕು. ನೋಡಿ, ಇವಾಗ ಅಳತೆ ಬ್ಲೌಸು ತಗೊಳ್ಳೋಣ. ಇದನ್ನ ತಗೋಬೇಕು. ಹುಕ್ಸ್ ಏನೋ ಅಟ್ಯಾಚ್ ಮಾಡಿರ್ತಾರೆ ಆ ಪಟ್ಟಿನ ತಗೋಬೇಕು. ನಮ್ಗೆ ಅಲ್ಲಿ ಎಕ್ಸ್ಟ್ರಾ ಇರೋದಿಲ್ಲಲ್ಲ ಪಟ್ಟಿ ಹತ್ರ, ಹಾಗಾಗಿ ನಮ್ಗೆ ಈಸಿಯಾಗಿ ಮೆಜರ್ಮೆಂಟ್ ಅನ್ನು ತಗೋಬಹುದು. ನೋಡಿ, ನಾನು ಶೋಲ್ಡರ್ ಹತ್ರ ಈ ರೀತಿ ಇಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಟೇಪಲ್ ಕೂಡ ನೀವು ಮಾರ್ಕ್ ಅನ್ನ ನೋಡ್ಕೊಂಡು ಮೆಜರ್ಮೆಂಟ್ ಮಾಡ್ಕೋಬಹುದು. ನಾನು ನಿಮ್ಗೆ ಈಸಿ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ನಿಮ್ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಕಾಲ್ ಇಂಚು ಒಂದ್ ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು ನೆಕ್ ಲೆಂತಿಗೋಸ್ಕರ. ಹಾಗೆ ನೋಡಿ, ಇಲ್ಲಿ ಹುಕ್ಸ್ ಪಟ್ಟಿ ಎಲ್ಲಿವರೆಗೂ ಇದೆ ನೋಡಿ, ಈ ಪಟ್ಟಿ ಬರುತ್ತಲ್ಲ ಕೆಳಗಡೆದು ಕ್ರಾಸ್ ಪಟ್ಟಿ, ಅದು ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ನಾವು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಮಾರ್ಜಿನ್ ಅನ್ನ ತಗೊಂಡಿಲ್ಲ. ಹಾಗೆ ನೋಡಿ, ಇದರಲ್ಲಿ ನಾವು ಮೇನ್ ಡಾಟ್ ನೋಡಿ, ಅಫೆಕ್ಸ್ ಪಾಯಿಂಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ ನೋಡಿ, ಡಾಟ್ ಅನ್ನ ಇಲ್ಲಿವರೆಗೂ ಹಿಡಿದಿದ್ದಾರೆ, ಇಲ್ಲಿ ಶೋಲ್ಡರ್ ಇದೆ. ಓಕೆ, ನಾನು ಮಾರ್ಜಿನ್ ಸೇರಿಸಿ ಇಟ್ಕೊಂತ ಇದ್ದೀನಿ. ಇಲ್ಲಿಗೆ ಮೇನು ನಮಗೆ ಅಫೆಕ್ಸ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಡಾಟ್ ಅನ್ನ ಎಷ್ಟು ಉದ್ದ ಹಿಡಿದಿದ್ದಾರೆ ಅನ್ನೋದು ನೋಡೋಣ. ನೋಡಿ, ಇಲ್ಲಿಂದ ಇಟ್ಟು ಇಲ್ಲಿಗೆ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಅಫೆಕ್ಸ್ ಪಾಯಿಂಟ್, ಹಾಗೆ ಇದು main dot, second dot point. ಹಾಗೆ ನಮಗೆ ಉಕ್ಸ್ ಪಟ್ಟಿ ಕೂಡ ಇಲ್ಲಿವರೆಗೂ ಬಂದಿದೆ. ಇದಕ್ಕೆ ನಾವು ಒಂದ್ ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಕೆಳಗಡೆಗೆ ಮಾರ್ಜಿನ್ ಆ್ಯಡ್ ಮಾಡ್ಕೊಂಡು ಒಂದು ಮಾರ್ಕನ್ನ ಮಾಡ್ಕೊಳ್ಳೋಣ. ಹಾಗೆ ಇದನ್ನ ಮೂರು ಎಂಟಕ್ಕೆ ನಾನು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಡಾಟ್ ಸೈಜ್ ಬಂದು ಎರಡು ಕಾಲು ಇಂಚು. ಇದು ಬಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇದಕ್ಕೆ ಎರಡು ಕಾಲು ಇಂಚು ಅಂದ್ರೆ ಒಂದ್ ಇಂಚು ಒಂದ್ ಪಾಯಿಂಟು, ಒಂದ್ ಇಂಚು ಒಂದ್ ಪಾಯಿಂಟ್ ಅನ್ನ ಒಂದೊಂದು ಸೈಡು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಟೋಟಲ್ ಬಂದು ಎರಡು ಕಾಲು ಇಂಚು ಮಾರ್ಕಿಂಗ್ ಮಾಡ್ಕೋಬೇಕು. ಹಾಗೆ ಇದನ್ನ ಸೇರ್ಸೋಣ. ನೋಡಿ, ಇದನ್ನ ಸ್ವಲ್ಪ ನೀವು ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ರೌಂಡ್ ಶೇಪಲ್ಲಿ ಈ ರೀತಿ ನೀವು ಕಟ್ ಮಾಡ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಹಾಗೆ ಇಲ್ಲಿ ಒಂದು ಹಾಫ್ ಇಂಚು ಒಂದು ಮೇಲಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನಾವು ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೆಕ್ ಲೆಂತು, ಲೆಂತ್ಗೆ ಒಂದು ಮಾರ್ಕ್ ಹಾಕೊಂಡಿದ್ದೀನಿ. ಇದಕ್ಕೂ ಕೂಡ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವೆರಡು ಸೆಂಟ್ರಿಗೆ ಒಂದು ಡಾಟು ಐದು ಇಂಚ್ ಇದೆ, ಐದರರ್ಧ ಬಂದು ಎರಡೂವರೆ ಆಗುತ್ತೆ.
ಹಾಗೆ ಈ ಆರ್ಮೋಲ್ ಸೈಡಲ್ಲಿ ಕೂಡ ಒಂದು ಡಾಟ್ ಬರುತ್ತೆ. ಈ ಫೋರ್ತ್ ಡಾಟ್ ಬಂದ್ರೆ ಹಿಡೀರಿ, ಇಲ್ಲ ಅಂದ್ರೆ ಬೇಡ. ಆಕ್ಚುಲಿ ನಾವಿಲ್ಲಿ ಹಾಫ್ ಇಂಚು ಕ್ರಾಸ್ ಏನು ತಗೊಂಡಿದೀವಿ, ಅಲ್ಲಿ ಅವ್ರು ಏನಾದ್ರು ಬ್ಲೌಸ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ ಇಲ್ಲಿ ಬರಲ್ಲ. ನಾವು ತಗೊಂಡಿದ್ರೆ ಅವರು ಕೂಡ ಕ್ರಾಸ್ ತಗೊಂಡಿದ್ರೆ ನಾವು ಕ್ರಾಸ್ ತಗೊಂಡಿದೀವಿ. ಹಾಗಾಗಿ ಇಲ್ಲಿ ಡಾಟ್ ಇದ್ರೆ ಡಾಟ್ ಖಂಡಿತ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. ಹಾಗೆ ಸ್ನೇಹಿತರೆ, ಸೊಂಟದ ಅಳತೆ ಬಂದು ಎಷ್ಟಿದೆ, ಏಳು ಕಾಲು ಇಂಚ್ ಇದೆ. ನೋಡಿ, ಇಲ್ಲಿಂದ ನಾನು ಏಳು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಪ್ಲಸ್ ಎರಡು ಕಾಲು ಇಂಚು ಡಾಟ್ ಅನ್ನ ಹಿಡಿದಿದ್ದೀನಿ, ಅದನ್ನ ಲೆಸ್ ಮಾಡ್ಕೋಬೇಕು. ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟನ್ನ ನಾವು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನಿಮಗೆ ಡೌಟ್ ಇದ್ರೆ ಒಂದ್ ಸೈಡ್ ಈ ಸೈಡ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಳತೆ ಬ್ಲೌಸ್ ಪ್ರಕಾರ ಕರೆಕ್ಟ್ ಆಗಿ ಇದೆಯಲ್ಲ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಕರೆಕ್ಟ್ ಆಗಿದೆ. ಇದಕ್ಕೂ ಕೂಡ ಅವರು ಡಾಟ್ ಹಿಡಿದಿದ್ದಾರೆ, ಇದಕ್ಕೂ ಕೂಡ ಡಾಟ್ ಬರುತ್ತೆ. ಓಕೆ, ಆಸ್ it is ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೊಂಡ್ರೆ ಅದಕ್ಕೂ ಕೂಡ ಡಾಟ್ ಬರುತ್ತೆ. ಈ ರೀತಿ ನೋಡಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಕ್ರಾಸ್ ಬೆಲ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲೇ ಏನು ಉಳಿದಿದೆ ಇಲ್ಲೇ ನಾನು ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಕೆಳಗಡೆಗೆ ನೋಡಿ ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಫ್ ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಹಾಗೆ ಅಳತೆ ಬ್ಲೌಸ್ ಅಲ್ಲಿ ಬೆಲ್ಟು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಮಾರ್ಜಿನ್ ಬಿಟ್ಕೊಂಡು ಆಸ್ it is ಹೆಂಗಿದೆ, ಕೆಳಗಡೆ ನಾವು ಆಲ್ರೆಡಿ ಮಾರ್ಜಿನ್ ಬಿಟ್ಟಿದ್ದೀವಿ. ನಿಮಗೆ ಬೆಲ್ಟ್ ಎಷ್ಟು ಬೇಕು ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, ಏನಾದರೂ ನಮಗೆ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಂದ್ರೆ ಬರುತ್ತೆ. ನೋಡಿ, ಆಸ್ it is ಎಲ್ಲಿಗಿದೆಯೋ ಅಲ್ಲಿಗೆ ನಾನು ಕಟ್ ಮಾಡ್ಕೊಂತ ಇದ್ದೀನಿ, ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ಒಂದು ಈ ರೀತಿ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ಬೆಲ್ಟಿಗೆ. ಈ ರೀತಿ ನಾವು ಕ್ರಾಸ್ ಬೆಲ್ಟ್ ಕೂಡ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಇಟ್ಟು ಮೇನ್ ಫ್ಯಾಬ್ರಿಕ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಬಾರ್ಡರ್ ಯಾವುದು ಜಾಸ್ತಿ ಇದೆ ನೋಡ್ಕೊಳ್ಳಿ, ಅಗಲ ಇವೆರಡು ಸೇಮ್ ಇರೋದ್ರಿಂದ ನಾವು ಯಾವ್ದ್ರಲ್ಲಿ ಕಟ್ ಮಾಡಿದ್ರೆ ನಡೆಯುತ್ತೆ. ನಾನು ನೋಡಿ ಇದರಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಉಲ್ಟಾ ಸೀದಾ ನೋಡ್ಕೋಬೇಕು ಮೊದ್ಲಿಗೆ ನೀವು.
ಉಲ್ಟಾ ಸೀದಾ ನೋಡ್ಕೋಬೇಕು. ನಾವು ಇವಾಗ ಮೊದಲಿಗೆ ಬಂದು ಬ್ಯಾಕ್ ಪಾರ್ಟ್ ಅನ್ನ ತೆಗೆದುಕೊಳ್ಳೋಣ. ನೋಡಿ, ನಮ್ಗೆ ಈ ತರ ಬಾರ್ಡರ್ ಏನಾದ್ರೂ ಎರಡು ಸೈಡ್ ಇತ್ತು ಅಂದ್ರೆ ಒಂದಕ್ಕೆ ನೀವು ಬ್ಯಾಕ್ ಸೈಡ್ಗೆ ಯೂಸ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇದನ್ನು ಕೂಡ ನೀವು ಬೇರೆ ಬೇರೆ ಡಿಸೈನ್ ಮಾಡ್ಲಿಕ್ಕೆ ಬೇಕಾದ್ರೂ ಕೂಡ ನೀವು ಬಳಸ್ಕೋಬಹುದು. ಇಲ್ಲಿಂದ ನೀವು ಇಲ್ಲಿಂದ ತಗೊಂಡು ಇದನ್ನ ಸಪರೇಟ್ ಮಾಡ್ಕೊಂಡು ಅದನ್ನು ಬೇಕಾದ್ರೆ ನೀವು ಡಿಸೈನ್ ಅನ್ನ ಮಾಡ್ಕೋಬಹುದು. ನಾನೇನು ಮಾಡ್ತಾ ಇಲ್ಲ, ಹಾಗಾಗಿ ಇದನ್ನ ಡೈರೆಕ್ಟ್ ಆಗಿ ಇಟ್ಟು ಕಟ್ ಮಾಡ್ತಾ ಇದೀನಿ. ನೋಡಿ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು